ಇರುವೆಯನ್ನು ಕಂಡು ಕ್ರಮಶಿಕ್ಷಣ ಕಲಿ, ಭೂಮಿಯನ್ನು ಕಂಡು ಸಹಿಷ್ಣುತೆ ಕಲಿ, ಮರವನ್ನು ಕಂಡು ಬೆಳೆಯುವುದನ್ನು ಕಲಿ, ಶಿಕ್ಷಕರನ್ನು ಕಂಡು ಉತ್ತಮ ಗುಣ ಕಲಿ. ಬದಲಾಯಿಸಲಾಗದ ಭೂತಕಾಲದ ಬಗ್ಗೆ ಯೋಚಿಸದೆ ಕೈಯಲ್ಲಿರುವ ಭವಿಷ್ಯಕ್ಕಾಗಿ ಶ್ರಮಿಸು. ನಿನ್ನ ಪ್ರವರ್ತನೆ 10 ಮಂದಿಗೆ ಮಾರ್ಗದರ್ಶನ ನೀಡುವಂತಿರಬೇಕು. 10 ಮಂದಿ ನಿನ್ನನ್ನು ವಿಮರ್ಶಿಸುವಂತೆ ಇರಬಾರದು. ನಮಗೆ ಇದ್ದುದರಲ್ಲಿ ಸಂತೃಪ್ತಿ ಪಡುವುದು ಉತ್ತಮ. ಆದರೆ ನಮಗಿರುವ ಜ್ಞಾನ ಸಾಕು ಎಂದುಕೊಳ್ಳುವುದು ಅಜ್ಞಾನ. ವಿದ್ಯೆಯ ಗುರಿ ಸಂಪಾದನೆ ಅಲ್ಲ. ವಿದ್ಯೆಯು ವಿವೇಚನೆಯನ್ನು, ವಿಮರ್ಶನಾ ಶಕ್ತಿಯನ್ನು ಒದಗಿಸುವಂತಾಗಬೇಕು. ಒಬ್ಬ ಒಳ್ಳೆಯ ಶಿಕ್ಷಕ ಒಂದು ಮೇಣದ ಬತ್ತಿಯಂತೆ ತನ್ನನ್ನು ತಾನು ಉರಿದುಕೊಂಡು ಇತರರಿಗೆ ದಾರಿ ಮಾಡಿಕೊಡಬೇಕು. ಗುರುವಿಂದ ಬಂಧುಗಳು, ಗುರುವಿಂದ ಪರದೈವ, ಗುರುವಿಂದಲಾದುದು ಪುಣ್ಯಲೋಕಕ್ಕೆ, ಗುರುವಿಂದ ಮುಕ್ತಿ ಸರ್ವಜ್ಞ. ಗುರು ಎಂದರೆ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅಜ್ಞಾನದ ಕತ್ತಲೆಯ ಕಳೆದು ಸುಜ್ಞಾನದೆಡೆಗೆ ಕರೆದುಕೊಂಡು ಹೋಗುವ ಶಬ್ದವೇ ಗುರು. ಕಾಣದ ದೇವರಿಗೇಕೆ ಕೈಮುಗಿಯಲಿ? ಸಕಲ ದೇವರೂ ಗುರುವಿನೊಳಗಿರುವರು. ನಿಮ್ಮ ಋಣ ತೀರಿಸಲಾಗದು ಈ ಏಳೇಳು ಜನ್ಮದಲ್ಲೂ. ಹರಮುನಿದರೆ ಗುರು ಕಾಯುವನು. ಗುರು ದೃಷ್ಟಿ ಶಿಷ್ಯ ಸೃಷ್ಟಿ ಇದ್ದಂತೆ. ಗುರುವೆಂದರೆ ಮೊಗದಲ್ಲಿ ಸಿಡುಕ ತೋರಿಸಿ ಹೃದಯದಲ್ಲಿ ಪ್ರೀತಿ ತುಂಬಿರುವ ಅದ್ಭುತ ನಟ. ಗುರುವೆಂದರೆ ಅಪ್ಪನಂತೆ ಬಲವು, ಅಮ್ಮನಂತೆ ಒಲವು, ದೈವದಂತೆ ಘನವು. ಗುರುವೆಂದರೆ ಜ್ಞಾನದ ಸಿರಿಬುತ್ತಿಗೆ ಅನುಭವ ಸೇರಿಸಿ ರುಚಿಗಟ್ಟಿಸುವ ಬಾಣಸಿಗ. ಗುರುದೇವ, ನಿಮಗೆ ಶರಣು ಶರಣಾರ್ಥಿ. ನೀವೆಂದೂ ಆಗಿಲ್ಲ ಸ್ವಾರ್ಥಿ. ನಮ್ಮ ಬದುಕಿಗೆ ನೀವೇ ಸ್ಫೂರ್ತಿ. ಬಗೆ ಬಗೆಯ ಪರಿಯಲ್ಲಿ ಹರಿಸಿದೆ ಜ್ಞಾನದ ಗಂಗೆ, ನಿವಾರಿಸಿದೆ ನಮ್ಮ ಅಜ್ಞಾನದ ಬೇಗೆ, ಶುದ್ಧಿಗೊಳಿಸಿದೆ ನಮ್ಮಲ್ಲಿರುವ ಕಲ್ಮಶದ ಹಗೆ, ಬೀರಿಸಿದೆ ನಮ್ಮಲ್ಲಿ ಯಶಸ್ಸಿನ ನಗೆ. ಅನ್ನ ಹಸಿವನ್ನು ನೀಗಿಸುತ್ತದೆ, ಅಕ್ಷರ ಜ್ಞಾನ ಅಜ್ಞಾನವನ್ನು ತೊಲಗಿಸುತ್ತದೆ.